ಹೋರಿ ಚೆನ್ನಾಗಿದೆ, ಕೋಪಕ್ಕ ಸಾಲದು.
ಒಂದ್ ಎರಡು ಹೇಳಿ ಒಂದ್ ನಾಲ್ಕು ಹಸ ಕಟ್ಟತಕ ಹಿಂಸೆ.
ಆಮೇಲೆ ಆಯಾ
ಅದು ಕಟ್ಬಿಟ್ರೆ ಉಕ್ಕಾಯಿಸ್ಬಿಟ್ಟು ಎರಡು ಕಟ್ರೆ ಆಮೇಲೆ.
ಅಲ್ಲಿ ನಾಚಿಕೆ ಅದು. ಹಾಂ, ಹಸ ಬರೋದೇ ತಡ, ಗುಡ್ರಕ್ಕೆ ಆಗ್ತಾವ ಆಮೇಲೆ.
ಹೇ! ಸು! ಹಸ! ಚು!
ದನ ಕಾಣೋದೇ ತಡ, ಗುಡ್ರಕ್ಕೆ ಆಗ್ತವೆ.
ಚು!
ಏ ಏಕ.
ಅಲ್ಲಿ ಕರ ಹೊಟ್ಟೆ ಹೊಟ್ಟೆಲಿ ಸತ್ತೋಗಿತ್ತಲ್ಲಿ ಕಿತ್ತಾಕಿದೀವಿ.
ಹೌದಾ?
ಹಾಂ
ಉಳ್ತಾ ಇರೋದಲ್ಲ, ಎಳಿತಾ ಇದ್ವಿ ಕರ ಒಳಗಡೆ ತಿರಿಕ.
ಹಾಂ ಹಾಂ ಹಾಂ. ಸ್ವಾಮಿ, ತಮ್ಮ ಹೆಸರು ಹೇಳಿ?
ಹನುಮಯ್ಯ.
ಹೋರಿ ಹನುಮಯ್ಯರು ಅಂದರು ಹೆಸರುವಾಸಿ ಅಲ್ವಾ?
ಹಾಂ ಹಾಂ, ಕೋಲೂರು.
ಕೋಲೂರು. ಯಾವ ಕಾಲದಿಂದ ನೀವು ಕಟ್ಟೋದು?
ನಾವು ಆಲೇ ಒಂದು ಅರವತ್ತೆಪ್ಪತ್ತು ವರ್ಷದಿಂದ ಕಟ್ತಾ ಇದ್ವಿ ನಮ್ಮ ಅಪ್ಪರು.
ಹೌದಾ?
ಹಾಂ, ಬಿಟ್ಟಿಲ್ಲ.
ಅವತ್ತಿಂದಲೂ ಪರಂಪರೆ ಬಿಟ್ಟಿಲ್ಲ. ಹಾಂ, ನೋಡಿ, ಬೆಂಗಳೂರು ಹತ್ರ ಇದ್ಕೊಂಡು ಇಷ್ಟು ಇದ್ಕೊಂಡು ಎಲ್ಲ ಡೆವಲಪ್ ಆಗಿದೆ, ಆದರೂ ನೀವು ನಿಮ್ಮ ಪರಂಪರೆ ಸಂಸ್ಕೃತಿ ಬಿಟ್ಟಿಲ್ಲಲ್ಲ.
ಹಾಂ, ಬಿಟ್ಟಿಲ್ಲ ಸರ್.
ಅದೇ ಅದೇ ಖುಷಿ ಆಗುತ್ತೆ. ಎಷ್ಟು ಹೋರಿ ಕಟ್ಟಿರ್ಬೋದು ನಿಮ್ಮ ಅನುಭವದಲ್ಲಿ?
ಅಯ್ಯೋ, ಲೆಕ್ಕ ಎಲ್ಲ ಮಾಡ್ತಾ ಇದ್ದೀವಿ, ಕಟ್ತಾ ಇದ್ದೀವಿ.
ಹೌದಾ?
ಹಾಂ,
ಹಾಂ,
ಇನ್ನೊಂದು ಕರ ಇತ್ತು, ಇವಾಗ ಇವಾಗ ಕಟ್ಟಾಕ್ಬಿಟ್ಟು ಬಂದಿದ್ದು ನಾನು.
ಹೌದಾ?
ಹಾಂ,
ಹಾಂ ಹಾಂ ಹಾಂ
ಹನ್ನೊಂದು ತಿಂಗಳು ಕರ.
ಹಾಂ. ಜಾತ್ರೆಗಳು ಬರ್ತಾ ಇರ್ತೀರಾ?
ಒಂದು ಜಾತ್ರೆ ಬರ್ತಾಯಿದ್ವಿ, ಮಾಡಿ ಜಾತ್ರೆ ಹೋಗಿ ವೈಂಗುಡಿಗೆ ನನ್ನ ಕೈಲಾಗಲ್ಲ.
ಯಾವ ಜಾತ್ರೆ ಬರ್ತೀರಾ? ಹಾಂ,
ಮಾಡಿ ಜಾತ್ರೆ ಕ ಕಗ್ವಾಗ ಬರ್ತೀವಿ.
ಅವಾಗ ಬರ್ತಾ ಇದ್ರಿ. ಈಗ ಮಕ್ಕಳು ಮಕ್ಕಳು ಬರ್ತಾರಾ ಈಗ?
ನಾನು ಬರ್ತೀನಿ, ಮಗನ ಕೊಡಲ್ಲ.
ಅದೇ ಅದೇ.
ಹಾಂ,
ಹಾಂ, ಚೆನ್ನಾಗಿದೆ. ಅಲ್ಲಿ ಅಲ್ಲಿ ಹಾಕಿದ್ಯಾ?
ಹಾಂ,
ಈ ಈಗ ಕೇಳ್ಬೋದು.
ಈ ಕೆಡವಿದೆ, ಈ ಕ್ರಾಸಿಂಗ್ ಶುರು ಮಾಡಿದ್ದೀರಾ?
ಹ್ಞೂ
ಹಾಂ, ಒಳ್ಳೊಳ್ಳೆ ತಳಿಗಳು ನೀವು ನೋಡಿ ಆಯ್ಕೆ ಮಾಡ್ತೀರಾ ನಿಮ್ಮ ಅನುಭವದಲ್ಲಿ ಗೊತ್ತಾಗ್ತದೆ.
ಹ್ಞೂ ಸರ್. ಹ್ಞೂ
ಏನೇನು ನೋಡ್ತೀರಾ ಅವು ತಗೋಬೇಕಾರೆ?
ಹಾಂ ಹಾಂ,
ಏನು ನೋಡ್ತೀರಾ?
ಬೈಗೆ ಸುಳಿ, ಕಾಡು ಸುಳಿ, ಮುಕ್ಕನ್ ಸುಳಿ, ಚತ್ತು ಸುಳಿ, ಪಾತಾಳ ಸುಳಿ, ರಾವ್ ಸುಳಿ, ಯಾವ ಸುಳಿ ನಿಂತದೆ, ಮೋಟ್ ಬಗ್ರಿ, ಬರ್ಕ್ ಸುಳಿ, ಸಂಕಾಲ್ ಸುಳಿ ಎಲ್ಲ ನೋಡ್ತೀವಿ.
ಹಾಂ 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 ಹಾಂ. ಹೌದು, ಅದೇ ಅದೇ. ಓಹೋ, ಎಷ್ಟೊಂದು ಸುಳಿಗಳಿದಾವೆ ನೋಡ್ರಿ.
ಹಾಂ,
ಹಾಂ, ನಮಗೆ ಗೊತ್ತಿರಲ್ಲ.
ಮೋಟ್ ಬಗ್ರಿ.
ಹಾಂ, ಅದೇ ಅದೇ.
ಮೋಟ್ ಬಗ್ರಿ ಹೇಳುವ
ಅವೆಲ್ಲ ನೋಡ್ಕೊಂಡು ನಿಮಗೆ ತಗೊಂತೀರಾ?
ಮನ್ಸಿಡಿದ್ರೆ ತಗೊಳೋದು.
ಕಾಲು ತಿರುவோದು,
ಹಾಂ,
ಕಾಲುವಾರೆ.
ಸಿಡ್ಗಾಲು ಇರ್ತವೆ.
ಓಡಾಡಿಸಿ ನೋಡ್ತೀರಾ?
ಹಾಂ,
ಹಾಂ, ಬಿಟ್ಟು ಅಷ್ಟು ದೂರ ಹೊಡೆದು ಹೋಗಿ
ಹಾಂ,
ಕೂಡ್ ಕೂದಲೆಲ್ಲ ಇಂಗಿಸ್ಬಿಡ್ತೀವಿ ಹಿಂಗೆ.
ಹೌದಾ?
ಹ್ಞೂ,
ಮುಖಾಲು ಹಿಂಗಡಿಸಿ,
ಹಾಂ, ಅದೇ ಅದೇ. ಹ್ಞೂ.
ರೋಮ್ ರೋಮನು ಎಲ್ಲ ಹಿಂಗಡಿಸಿ.
<laughs>
ಇನ್ನೊಂದು ನಿಮಿಷ ಮುಂಚೆ ಬಂದು ಆ ಕರ ನೋಡ್ಬೇಕಾಯ್ತು. ಅಯ್ಯೋ, ಹನ್ನೊಂದು ತಿಂಗಳು ಕರ.
ಹಾಂ, ಹೌದಾ? ಹಾಂ.